ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ ಚನ್ನಗಿರಿ ಟೌನ್ ವ್ಯಾಪ್ತಿಯ ಚನ್ನಗಿರಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆಂಬುಲೆನ್ಸ್ ಮತ್ತು ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆಗೆ ತೊಂದರೆ ಉಂಟಾಗಿದೆ. ಇದರ ಬಗ್ಗೆ ಪುರಸಭೆ ಮುಖ್ಯ ಅಧಿಕಾರಿ ಅವ್ಯವಸ್ಥೆ ಆಗುತ್ತಿರುತ್ತದೆ. ಆದ್ದರಿಂದ ಪುರಸಭೆಯ ಮುಖ್ಯ ಅಧಿಕಾರಿಗಳಾದಂಥ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳು THO Shivakumar ಇವರ ಗಮನಕ್ಕೆ ಇದ್ದರೂ ಇವರು ಸಹ ಇದರ ಬಗ್ಗೆ ಗಮನ ಹರಿಸದಾಗ ಅವರ ಪಾಡಿಗೆ ಅವರು ಅವರಿಗೆ ಬೇಕಾದಂತೆ ವ್ಯಕ್ತಿಗಳಿಗೆ ಸಹಾಯ ಮಾಡಲು ಮುಂದಾಗಿರುತ್ತಾರೆ. ಇದನ್ನು ಖಂಡಿಸಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಚಂದ್ರಪ್ಪರವರಿಗೆ ಫೋನ್ ಮೂಲಕ ಕೇಳಿರುತ್ತೇವೆ. ಇದರ ಬಗ್ಗೆ ಸರಿಯಾದ ಕೈಗೊಳ್ಳಬೇಕೆಂದು ಇಂದು ಸ್ಥಳೀಯ ಶಾಸಕರಿಗೆ ಈ ಮೂಲಕ ವಾಹಿನಿಯ ಮೂಲಕ ತಿಳಿಸಿರುತ್ತೇವೆ. ಒಬ್ಬರಿಗೆ ಬೆಣ್ಣೆ ಒಬ್ಬರಿಗೆ ಸುಣ್ಣ ಎಂದು ಚನ್ನಗಿರಿಯಲ್ಲಿ ಆಗುತ್ತಿರುತ್ತದೆ. ಇದನ್ನು ಖಂಡಿಸಿ ಪುರಸಭೆಯ ಅಧಿಕಾರಿಗಳು ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ದೂರು ನೀಡಿರುತ್ತಾರೆ. ವರದಿ ಕೂಳೆನೂರು ಅರುಣ್ ಕುಮಾರ್ ಎ, ಚನ್ನಗಿರಿ.